ನವೆಂಬರ್ 17 ಶುಭ ದಿನದಂದು ಭಾನುವಾರ ಲಾಸ್ಟ್ ಬೆಂಚ್ ಅನ್ನುವಂಥ ವೆಜ್ಜು ನಾನ್ ವೆಜ್ಜಿನ ರುಚಿಕರವಾದಂಥ ಹೋಟೆಲನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಇದಕ್ಕೆ ಇಬ್ಬರು ಮೂಲ ಕಾರಣರು ವಿನೋದ್ ಗೌಡ ಮತ್ತು ಸಚಿನ್ ಇಬ್ಬರೂ ಸಹ ಸೇರಿ ಒಂದು ಸುಸಿದ್ಧವಾದಂಥ ರಾಜರಾಜೇಶ್ವರಿ ನಗರದಲ್ಲಿ ಉತ್ತಮ ಗುಣಮಟ್ಟದ ಆಹಾರವನ್ನು ನೀಡಬೇಕು ಅಂತ ಹೇಳಿ ಬಹಳ ಆಸಕ್ತಿಯಿಂದ ಮಾಡಿದ್ದಾರೆ. ಇಲ್ಲಿನ ಜನರೂ ಸಹ ಊಟದ ಪ್ರಿಯರು, ಎಲ್ಲರೂ ಸಹ ಹೋಟೆಲಿಗೆ ಬಂದು ರುಚಿಯನ್ನು ನೋಡಿ ಅವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ ಅಂತ ನಾನು ಕೂಡ ಭಾವಿಸಿದ್ದೀನಿ. ಇದಕ್ಕೆ ಮುಖ್ಯವಾಗಿ ನಮ್ಮ ಜೊತೆಯಲ್ಲಿ ಬಂದು ಜ್ಯೋತಿಯನ್ನು ಬೆಳಗಿಸಿ ಬಲಗಾಲನ್ನು ಮುಂದಿಡುವ ಸಂದರ್ಭದಲ್ಲಿ ಭಗವಂತನ ಸ್ಮರಣೆ ಮಾಡಿ ಇವತ್ತು ಈ ಹೋಟೆಲಿಗೆ ಮಾಲೀಕರಿಗೆ ಒಳ್ಳೆಯದಾಗಲಿ ಅಂಥೇಳಿ ಇವತ್ತು ಹೆಸರಾಂತ ಕರ್ನಾಟಕ ರಾಜ್ಯದ ಖ್ಯಾತ ನಟರಾದ Vinod Prabhakar ಅವರು ಭಾಳ ಮನಸ್ಪೂರ್ವಕವಾಗಿ ಹಾರೈಸಿದ್ದಾರೆ, ಅಭಿನಂದಿಸಿದ್ದಾರೆ, ಇವರೆಲ್ಲರಿಗೂ ಶುಭವನ್ನು ಕೋರಿದ್ದಾರೆ. ಒಳ್ಳೆಯದಾಗಲಿ ಅಂಥೇಳಿ ನಾವು ಸಹ ಅವರ ಜೊತೆಯಲ್ಲಿ ಬಂದಿದ್ದೀವಿ, ಶುಭವನ್ನು ಕೋರ್ತೀವಿ. ನಿಮ್ಮ ಹೋಟ್ಲು ಜನಪ್ರಿಯತೆಯನ್ನು ಗಳಿಸಲಿ, ಊಟದ ಸವಿರುಚಿಯ ಜೊತೆಯಲ್ಲಿ ಎಲ್ಲರ ಮನೆಯ ಮಾತಾಗಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ. ಒಳ್ಳೆಯದಾಗಲಿ, ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ವಿನೋದ್ ಗೌಡ್ರು, ಯಾಕಂದರೆ ನಮಗೆ ಭಾಳ ಪರಿಚಯ ಅವರು. ಬಂದು ಹೇಳ್ತಾರೆ ಈ ಥರದ್ದೊಂದು ಹೋಟೆಲ್ ಒಂದು ಓಪನ್ ಮಾಡಬೇಕು ಅಂತ, ಲಾಸ್ಟ್ ಬೆಂಚರ್ಸ್ ಅಂತ ಒಂದು ಟೈಟಲ್ ಬರುತ್ತೆ, ಹೆಸರು.
ನೀವೇ ಕೊಟ್ಟಿದ್ದು.
ಅಂದರೆ ಸಿನಿಮಾದ ಹೇಳಿ ಹೇಳಿ ಟೈಟಲ್ ಅಂತಲೇ ಬಂತು, ಒಂದು ಹೆಸರು ಬರುತ್ತೆ. ಸೊ ಹೇಳಿದಾಗ ನಮಗೆ ತುಂಬ ಖುಷಿ ಆಯಿತು. ಆಮೇಲೆ ಈ ಥರದ್ದು ನಾನ್ ವೆಜ್ ಹೋಟ್ಲ್ ಮಾಡ್ತಿದ್ದೀನಿ, ಈ ಥರದ್ದೊಂದು ಇದೊಂದು ಸೇವೆ ಅಂತಲೇ ಹೇಳ್ಬೋದು.
ಹೌದು ಹೌದು,
ಹೋಟೆಲ್ ಒಂದು ಸೇವೆ.
ಅನ್ನಪೂರ್ಣೇಶ್ವರಿಯ ಸೇವೆ.
ಸೊ ಎಲ್ರಿಗೂ ಬಂದವ್ರಿಗೆಲ್ಲ ತೃಪ್ತಿಯಿಂದ ಊಟ ಹಾಕಿ, ಸೊ ಎಲ್ಲರೂ ಅಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಫ್ಯಾಮಿಲಿದು ಬೇರೆ ಸಪ್ರೇಟಾಗಿ ಮಾಡಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ಫ್ಯಾಮಿಲಿ ಎಲ್ಲ ಕೂತ್ಕೊಳ್ಳೋ ಥರ, ಆಮೇಲೆ ಕೆಳಗಡೆ ನಾರ್ಮಲಾಗಿ ಎಲ್ಲ ಫ್ರೆಂಡ್ಸು ಎಲ್ಲ ಬಂದರೆ ಭಾಳ ಚೆನ್ನಾಗಿ ಸ್ಪೇಷಿಯಸ್ ಆಗಿ ಮಾಡಿಟ್ಟಿದ್ದಾರೆ. ಸೊ ಆ್ಯಂಡ್ ನನಗೆ ತುಂಬ ಖುಷಿ ಆಗ್ತಿರೋದೇನು ಅಂದರೆ, ಇದು ಮೊದಲನೇ ಬ್ರ್ಯಾಂಚು ಲಾಸ್ಟ್ ಬೆಂಚರ್ಸ್ ಅನ್ನೋ. ಸೊ ಈ ಬ್ರ್ಯಾಂಚು ಒಂದು 100 ಆಗಲಿ, 100,000 ಆಗಲಿ, ಲಕ್ಷ ಆಗಲಿ, ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಇವರು ರಾರಾಜಿಸಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ವಿನೋದ್ ಗೌಡ್ರು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಸಚಿನ್ ನನ್ನವರು ಅವರು ಮಾಡ್ತಿದ್ದಾರೆ. ಸೊ ಅವ್ರಿಗೂ ಒಳ್ಳೇದಾಗಲಿ ಆ್ಯಂಡ್ ಇದೇ ರೀತಿ ಇದನ್ನು ಮುಂದುವರ್ಸ್ಕೊಂಡು ನಡೀಲಿ. ಆ್ಯಂಡ್ ಲಾಸ್ಟ್ ಬೆಂಚರ್ಸ್ ಅಂದಾಗ ನನಗೆ ಒಂದು ಏನು ಅಂದರೆ, ನಾವೆಲ್ಲ ಸ್ಕೂಲಲ್ಲಿ ಲಾಸ್ಟ್ ಬೆಂಚರ್ಸೇ. ಸೊ ಲಾಸ್ಟ್ ಬೆಂಚರ್ಸು ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಜೀವನ ಅನ್ನೋ ಪಾಠ ಯಾವತ್ತು ನಾವು ಏನು ಮಾಡ್ತೀವಿ ಅಂದರೆ, ಈ ಅನುಭವದಿಂದ ನಾವು ಭಾಳ ಕಲಿತೀವಿ. ಈ ಪಾಠನ ನಾವು ಒಳ್ಳೇದು ಕೆಟ್ಟದನ್ನು ತಿಳ್ಕೊಂಡು ಲಾಸ್ಟ್ ಬೆಂಚರ್ಸ್ ಯಾವತ್ತೂ ಏನು ಮಾಡ್ತಾರೆ ಅಂದರೆ, ಆ ಅನುಭವನ ಬಳಸ್ಕೊಂಡು ಜೀವನದಲ್ಲಿ ಮುಂದುವರಿತಾರೆ. ಸೊ ಅದೇ ಥರ ಈ ಹೋಟೆಲ್ ಆಗಲಿ, ಲಾಸ್ಟ್ ಬೆಂಚರ್ಸ್ ಆಗಲಿ ಫಸ್ಟ್ ಆಗಿರಲಿ ಅಂತ ನಾನು ಯಾವತ್ತೂ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ, ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ. ಜೈ ಕರ್ನಾಟಕ. ಧನ್ಯವಾದಗಳು.
ನಿಮಗೆ ಫೇವ್ರೇಟ್ ಯಾವ್ದು?
ನನಗೆ ವರ್ಕೌಟ್ ಮಾಡ್ತಿರೋದ್ರಿಂದ ಒಂದಿಷ್ಟು ನಾನು ನಾನ್ ವೆಜ್ ನಾನು ತಿನ್ನಬೇಕು. ಬಟ್ ನಾನು ವೆಜ್ 100%, 99.99% ವೆಜಿಟೇರಿಯನ್ ನನಗೆ ಭಾಳ ಇಷ್ಟ. ಫೇವ್ರೇಟ್ ಅಂತ ಏನೂ ಇಲ್ಲ ಸರ್. ಅಂದರೆ ನಾನು ಸುಮ್ಮನೆ ಹೇಳ್ತಿಲ್ಲ, ಮಾತಿಗೆ ಹೇಳಬೇಕು ಅಂತ ಹೇಳ್ತಿಲ್ಲ. ನಂಗೆ ಯಾವುದು ಏನು ಕೊಟ್ರು ಕಣ್ಣಿಗೆ ನಾನು ಹೊತ್ಕೊಂಡು ತಿಂತೀನಿ. ಸೊ ನಮಗೆ ಎಷ್ಟೋ ಜನ ಬಡವರಾಗಲಿ ಒಂದೊತ್ತು ಊಟಕ್ಕೂ ಇರಲ್ಲ. ಸೊ ಅದನ್ನು ನಾವು ತುಂಬ ಗೌರವ ಕೊಡಬೇಕು. ಸೊ ನನಗೆ ಇದು ಫೇವ್ರೇಟ್, ಅದು ಫೇವ್ರೇಟ್, ಇದು ಬೇಡ ಅದು ಬೇಡ ಅಂತ ಇಲ್ಲ. ಸೊ ನಂಗೆ ಏನು ಕೊಟ್ಟರು ಹೊಟ್ಟೆ ತುಂಬ ತಿಂತೀನಿ ಸರ್. ನಿರ್ಮಾಪಕರು ಪದ್ಮಮ್ಮ ಅವರು, ಪದ್ಮಮ್ಮ ಜಯರಾಮ್
ನಮಸ್ಕಾರ ಎಲ್ರಿಗೂ ನಮಸ್ಕಾರ.
ಅವರು 2 ಸಲ ನೆಲಮಂಗಲ ತಾಲೂಕಿನ ZP ಆಗಿದ್ದಾರೆ,
ಪಂಚಾಯತಿ ಅಧ್ಯಕ್ಷರು ಮೋಟ್ಕನಹಳ್ಳಿ,
ನಮ್ಮ ಮಾಗಡಿ ತಾಲೂಕ್ನವರು.
ಮಾಗಡಿ ತಾಲೂಕಿನ.
ಮಾಗಡಿ ತಾಲೂಕು.
ಹಾಂ, ಅದು
ನಮಸ್ಕಾರ ಎಲ್ರಿಗೂ. ಇವತ್ತು ಈ ಸಮಾರಂಭಕ್ಕೆ ನಾವೆಲ್ಲರೂ ಸೇರಿದ್ದೀವಿ. ಈ ಸಮಾರಂಭಕ್ಕೆ ನಮ್ಮ ವಿನೋದ್ ಗೌಡ್ರು ಈ ದೊಡ್ಡ ಮಟ್ಟಕ್ಕೆ ಲಾಸ್ಟ್ ಬೆಂಚಸ್ ನಾವು ರೆಸ್ಟೋರೆಂಟನ್ನು ಓಪನ್ ಮಾಡಿದ್ದಾರೆ. ನಮ್ಮನ್ನೆಲ್ಲರೂ ಕೂಡ ಕರೆದಿದ್ದಾರೆ. ನಮಗೆ ನಿಜವಾಗ್ಲೂ ನಮ್ಮ ಜಡಹಳ್ಳಿ ಕೃಷ್ಣಪ್ಪರು ಅಂತಲೇ ಹೇಳ್ತೀನಿ, ಅವರು ಇದಕ್ಕೆ ಆಗಮಿಸಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಮತ್ತು ನಮ್ಮ ಹೀರೋ
ಹೆಂಗೆ ಕರೀತೀರ ಹಂಗೆ ಕರೀರಿ, ಟೈಗರ್ ಅಂತ.
ಟೈಗರ್ Vinod Prabhakar ಕೂಡ ಸರ್ ಇಲ್ಲಿಗೆ ಆಗಮಿಸಿದ್ದಾರೆ. ಅವ್ರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಎಲ್ಲರೂ ನಮ್ಮ ಫ್ರೆಂಡ್ ಸರ್ಕಲ್ಲು ಮತ್ತು ಶಿವಣ್ಣ, ಚರಣ್ ಎಲ್ಲರೂ ಬಂದಿದ್ದಾರೆ.
ಇಲ್ಲ, ನಾನು
ಅವರೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಇವತ್ತಿನ ದಿನ ನಿಜವಾಗ್ಲೂ ನಮಗೆಲ್ಲ ಖುಷಿ ತಂದಿದೆ. ಏಕೆಂದರೆ ನೀವೆಲ್ಲ ಮಾಧ್ಯಮದವರು ಮತ್ತು ಯೂಟ್ಯೂಬರು ಎಲ್ಲರೂ ಕೂಡ ಇದ್ದೀರಾ. ನಿಮ್ಗೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಇವತ್ತಿನ ದಿನ ನಮ್ಮ ವಿನೋದ್ ಗೌಡರು ಒಂದು ಲಾಸ್ಟ್ ಬೆಂಚರ್ಸನ್ನು ರೆಸ್ಟೋರೆಂಟನ್ನು ಓಪನ್ ಮಾಡಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ, ಒಳ್ಳೆಯ ಯಶಸ್ಸನ್ನು ಕೊಡಲಿ. ಮುಂದೊಂದು ದಿನ ಅವರು ದೊಡ್ಡ ಮಟ್ಟಕ್ಕೆ ಇನ್ನೂ ಹತ್ತಾರು ಇಂಥ ರೆಸ್ಟೋರೆಂಟ್ಗಳನ್ನು ಓಪನ್ ಮಾಡುವಂಥ ಶಕ್ತಿನ ಭಗವಂತ ಅವರಿಗೆ ಕೊಡಲಿ ಅಂತ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ವಿಶಸ್ಸನ್ನು ಹೇಳ್ತೀನಿ. ವಿನೋದ್ ಗೌಡ್ರೆ, ಆಲ್ the best. ಭಗವಂತ ನಿಮಗೆ ಒಳ್ಳೇದು ಮಾಡಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ತರಕ್ಕೆ ಬೆಳೀಲಿ. ಏಕೆಂದರೆ ನಮ್ಮ ವಿನೋದ್ ಸರ್ ಆಗಲಿ, ನಮ್ಮ ಕೃಷ್ಣಪ್ಪರಾಗಲಿ ಎಲ್ಲರೂ ಬಂದು ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಓಪನಿಂಗ್ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನಾವು ಕೂಡ ಬಂದಿದ್ದೀವಿ, ನೀವೆಲ್ಲರೂ ಬಂದಿದ್ದೀರಾ. ಒಳ್ಳೇದಾಗಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಹಾಗೆ ಇವತ್ತು ಪ್ರಾರಂಭ ಆಗಿದೆ. ಇದು ನಮ್ಮ RR Nagar police station ಆಪೋಸಿಟಲ್ಲೇ ಇರುವಂಥ ಹೋಟೆಲ್ಲು. ಸೊ ಯಾರ್ಯಾರಿಗೆ ಅಡ್ರೆಸ್ ಗೊತ್ತಿಲ್ವೋ ದಯವಿಟ್ಟು ಲಾಸ್ಟ್ ಬೆಂಚರ್ಸ್ ಅಂತ ಹೇಳಿ ಗೂಗಲಲ್ಲಿ ಟೈಪ್ ಮಾಡಿದ್ರೆ RR ನಗರ ಅಂತ ಹೇಳಿದ್ರೆ ಬರುತ್ತೆ. ದಯವಿಟ್ಟು ಎಲ್ಲರೂ ಬರಬೇಕು, ಹರಿಸ್ಬೇಕು ಅಂತ ಕೇಳ್ಕೊತೀನಿ.
ಹೌದು.
ಮೊದಲನೇದಾಗಿ ನನಗೆ ತುಂಬ ಖುಷಿ ಆಗೋದೇನು ಅಂದರೆ, ಏನೂ ಇಲ್ಲ, ಸುಮ್ಮನೆ ನೀವು ಫೋನಲ್ಲೇ ಹೇಳ್ಬೋದಿತ್ತಲ್ಲ ಬ್ರದರ್ ಅಂತ ಹೇಳಿ ನಮ್ಮ ಅಣ್ಣ ಕೃಷ್ಣಣ್ಣ ಅವರು, ನಾನು ಬಂದು ಕೇಳಿದೆ, ಅಣ್ಣ ಈ ಥರ ಬರಬೇಕು, ಫಂಕ್ಷನ್ಗೆ ಬರಬೇಕು ಅಂದಾಗ, ಅಯ್ಯೋ ನೀವು ಫೋನಲ್ಲೇ ಹೇಳ್ಬೋದಿತ್ತಲ್ಲ ಯಾಕೆ ಬಂದ್ರಿ ಅಂದರು. ಬಟ್ ನಮಗೆ ಯಾವತ್ತೂ ಬೆನ್ನೆಲುಬಾಗಿ ನಿಂತು ನಮಗೆ ಅಷ್ಟು ಸಪೋರ್ಟ್ ಮಾಡ್ತಿರ್ತಾರೆ ಪ್ರತಿಯೊಂದು ಹೆಜ್ಜೆಯಲ್ಲಾಗಲಿ, ಯಾವುದೇ ಒಂದು ವಿಷಯದಲ್ಲಾಗಲಿ. ಅಣ್ಣ ಅಂತ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು, ಅಣ್ಣ ಆಗಲಿ ಆ್ಯಂಡ್ ಅವ್ರ ಜೊತೆ ಮೋಹನ್ ಅವರಾಗಲಿ ಎಲ್ಲರೂ ಬಂದು ಅಷ್ಟು ಸ್ಪಂದಿಸ್ಕೊಂಡು ಆಯಿತು ಅಂತ ಬಂದು, ಅವ್ರು ಎಷ್ಟು ಬ್ಯುಸಿ ಇದ್ರು ಆದ್ರೂ 9 ಗಂಟೆಗೇನೋ ಬರ್ತೀನಿ, ಶೂಟಿಂಗ್ ಇತ್ತು, ಆದ್ರೂ ಒಂದು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದ್ರು ಅವರು ಎಲ್ಲ ಬನ್ನಿ ಪರವಾಗಿಲ್ಲ ಅಂತೇಳಿ ವೆಯ್ಟ್ ಮಾಡಿ ಅಷ್ಟು ಅವರು ಸಮಯ ಕೊಟ್ಟು ಬಂದಿದ್ದಾರೆ. Thank you ಅಣ್ಣ, thank you, ನಿಮ್ಗೆ ಧನ್ಯವಾದಗಳು ತುಂಬ.
ನಾವು ಧನ್ಯವಾದ ಏನಿಲ್ಲ, ಶುಭ ಹಾರೈಕೆಗೆ ಬಂದಿದ್ದೀವಿ, ಒಳ್ಳೇದಾದ್ರೆ ಸರಿ.
ಇಲ್ಲ ಅಣ್ಣ, thank you, ಎಲ್ರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ, ಧನ್ಯವಾದಗಳು. Thank you ಅಧ್ಯಕ್ಷರೇ.